ಪರಂಗಿ ಹಣ್ಣು ತಿಂದ್ಬಿಟ್ರೆ ಚೆನ್ನಾಗೆ ಅದೆಟ್ಕ ಅದೇನೆ ಎಲ್ಲನ ಅಬೋಷನ್ ಆಗಿಬಿಡುತ್ತೆ, ಹುಷಾರಿಲ್ದಂಗೆ ಆಗ್ಬಿಟ್ಟು. ನನಗೆ ಪರಂಗಿ ಹಣ್ಣು ತಿಂದ್ಬಿಡ್ಬೇಕು ಸುಮ್ಮನೆ. ಪರಂಗಿ ಹಣ್ಣು ತಿಂದರೆ ಇದೆಲ್ಲನ ಆಗಲ್ಲ ಅನ್ನೋದು ಗೊತ್ತು, ತುಂಬ ಕೇಳಿದ್ದೀನಿ. ಪ್ರೆಗ್ನೆಂಟ್ ಇರೋರು ಪರಂಗಿ ಹಣ್ಣು ತಿಂದರೆ ಇದಾಗುತ್ತೆ ಅಂತ ಹೇಳವ್ರೆ. ನೋಡೋಣ, ತಿಂದ್ಬಿಡ್ತೀನಿ ಸುಮ್ಮನೆ. ಅಯ್ಯೋ, ನಾನು ಯಾವತ್ತೂ ತಿಂದೇ ಇರಲಿಲ್ಲ ಪರಂಗಿ ಹಣ್ಣು. ಸಣ್ಣ ಹುಡುಗಿಯಿಂದಲೂ ನಾವು ತಿಂತಾನೆ ಇರಲಿಲ್ಲ, ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಇವತ್ತು ತಿನ್ನಬೇಕಾಗೈತೆ. ಅಯ್ಯೋ, ಎಷ್ಟೊಂದು ತೊಗೊಂಬಂದಿದ್ದೀನಿ. ಇವೆಲ್ಲನ ಕೊಯ್ಕೊಂಡು ಸುಮ್ಮನೆ ತಿಂತಾ ಇರಬೇಕು. ತಿಂತಾ ಇದ್ದರೆ ಅದೆಟ್ಕ ಅದೇನೆ ವಾಸಿ ಆಗುತ್ತೆ ಅನಿಸುತ್ತೆ. ಎಲ್ಲ ಹುಷಾರಾಗ್ತೀನಿ ನಾನು. ಇದನ್ನು ತಿಂದುಬಿಟ್ರೆ ಎಲ್ಲ ನೀಟಾಗಿ ಎಲ್ಲನ ಕ್ಯೂರ್ ಆಗುತ್ತೆ ನನಗೆ. ಸುಪ್ಪಿ, ಸುಪ್ಪಿ, ಯಾಕಮ್ಮ? ಸುಪ್ಪಿ, ಸುಪ್ಪಿ, ಯಾಕೆ ಇಷ್ಟೊಂದು ಪರಂಗಿನ ತಿಂತಾ ಇದೆಯಾ? ಯಾಕೆ, ಏನಾಯಿತು? ಯಾಕೆ ಇಷ್ಟೊಂದು ತಗೊಂಬಂದಿದ್ಯಾ? ಸುಮ್ಮನೆ ಅಮ್ಮ ತಿಂತಾ ಇದ್ದೀನಿ. ಹಣ್ಣು ಚೆನ್ನಾಗಿದ್ವಾ ಸ್ವೀಟಾಗಿ, ಅದಕ್ಕೆ ತಗೊಂಬಂದಿದ್ದೆ, ತಿಂತಾ ಇದ್ದೆ. ಅಲ್ಲ, ನೀನು ಯಾವತ್ತೂ ಪರಂಗಿ ಹಣ್ಣು ಇಷ್ಟಪಟ್ಟು ತಿಂತಾ ಇರಲಿಲ್ಲಪ್ಪ. ನಾನು ಕೊಟ್ರು ಕೊಳ್ಳಮ್ಮ ತಿನ್ನು ಅಂತ ಹೇಳಿ ಕೊಟ್ರು ತಿಂತಾ ಇರಲಿಲ್ಲ. ಯಾಕೆ ಇಷ್ಟೊಂದು ಕೊಯ್ದಿಕ್ಕೊಂಡು ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ರಾತ್ರಿಯಿಂದಲೂ ತಿಂತಾ ಇದೀಯಾ? ಯಾಕೆ ಇಷ್ಟೊಂದು ತಿನ್ಬೇಡ್ದಮ್ಮ, ಈಟಾಗುತ್ತೆ. ಯಾಕೆ ಅಷ್ಟೊಂದು ಸುಮ್ಮನೆ ತಿಂದರೆ ನೀನು? ಅಯ್ಯೋ, ತಿನ್ಬಾರ್ದಂಗೆ ಎಷ್ಟೊಂದು ಕೊಯ್ದು ಹಾಕೊಂಡು ತಿಂತಾ ಇದೆಯಾ ನೋಡು. ಅಯ್ಯೋ, ಪಿಳಿಗೆ ಬಾಯಿಲ್ಲ ಇದಕ್ಕೆ. ಅಲ್ಲ ಇಲ್ಲ ಸುತ್ತಾಡ್ಕೊಂಡು ಬರೇನಿ. ಅಯ್ಯೋ, ಬಾಯಿ ಇರಬೇಕು ಹೆಣ್ಮಕ್ಳು, ಬಾಯಿಗೆ ಎಟ್ಕೊಂಡ್ರೆ ಎಡವಟ್ಕೊಳಾಗ್ತವೆ. ಅಯ್ಯೋ ದೇವ್ರ, ಹೆಣ್ಮಕ್ಳು ಇಟ್ಟು ಬಾಯಿವಾಗಿದ್ರೆ ಮಾತ್ರ ಮಾರಾಗಿತ್ತು ನಮ್ಮಮ್ಮ ಕಲಮ್ಮನ ಮಗಳು ನೋಡು, ಮನೆಯಾಗ್ಳದ್ ಬದುಕು ಬಾಳು ಮಾಡ್ಕೊಂಡು ಎಂಥ ಆಸೆನ ಕಸ ಮೊಸರೆ ಎಲ್ಲ ಮಾಡುತ್ತೆ. ಈಸ್ ದಿವಸ ಆಗೈತೆ ಒಂದು ಕಸ ಹೊಡ್ಸಲ್ಲ. ಈ ಪಿಳ್ಳಿ ಹಿಡ್ದು ದೊಡ್ಡ ಕತ್ತೆ ಆಗೈತೆ, ಮದುವೆ ವಯಸ್ಸಿ ಬಂದೈತೆ. ಒಂದು ಕಸ ಹೊಡಿಯಕ್ಕೆ ಕೇಳಲ್ಲ, ಒಂದು ಮುಸ್ರೆ ತೊಳಿಯಕ್ಕೆ ಕೇಳಲ್ಲ. ಅಲ್ಲ, ಯಾರನ್ನ ನಕ್ಕಾರಮ್ಮ. ಆ ಪಿಳ್ಳೆ ಹಂಗೆ ಹೆಂಗೆ ಮಾಡುತ್ತೆ, ಓಟ್ ಗೌರವ ಆಗೈತೆ, ಎಷ್ಟು ಗೌರವಸ್ತಿ. ಹೆಣ್ಮಕ್ಳು ಆಡಕವಾಗಿರ್ಬೇಕು. ಏಟ ನಾನು ಮಿತಿ ಮೀರ್ ಕುಕ್ಕಬಾರ್ದು. ಏ ಗೊಸ್ಲಿ, ಆ ಪಿಳ್ಳೆನ ಯಾವಾಗಲೂ ಯಾಕೆ ಹಂಗೆ ಬೈತಾ ಇರ್ತೀಯ? ಹಾಂ, ಯಾವಾಗಲೂ ಆ ಪಿಳ್ಳೆ ಮೇಲೆ ವಟ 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 ಅಂತಿರ್ತೀಯ. ಅದನ್ನ ಏನು ಮುಸ್ರೆ ತೊಳೆಯೋದು, ಕಸ ಹೊಡೆಯೋದು ಅದನ್ನೇನೆ ಕಲಿಬೇಕಿ? ಅದೇ ಅದಕ್ಕೆ ಅದೇ ಬರುತ್ತೆ, ಅದೇನೇನು ಕಲಿಯೋ ಅಂಥದ್ದೇನಲ್ಲ, ಬತ್ತೈತೆ ಅದೆಲ್ಲ. ನಾನು ಸುಮ್ಮನಿರು. ಅದೇನೇನು ಗಂಡನ ಮನೆಗೆ ಹೋದ್ಮೇಲೆ ಯಾವಾಗಲೂ ಮಾಡೋದು ಇದ್ದಿದ್ದೇನೆ, ಸುಖವಾಗಿರ್ಲಿ ಹೇಳು ತವ್ರ ಮನೆಯಾಗಿದ್ದಾಗ. ಏನು ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗಿರ್ಬೇಕು ಅಂಬೋದೇನಿಲ್ಲ, ಅವರೆಲ್ಲ ನಾ ಫ್ರೀಡಮ್ನಾಗೆ ಓಡಾಡ್ಕೊಂಡು ಇರಬೇಕು. ನಿನ್ಗೇನು ಗೊತ್ತು? ನೀನು ವಾಗ ಇಸಿಗೆ ಬರಬೇಡ ಅಂತ ಹೇಳ್ತೀನಿ, ಬತ್ತಿ ಹಂಗೇನೆ. ಸುಮ್ಮನೆ ಕುಕ್ಕರ್ಸ್ಕೊಂಬಕ್ಕಾಗಲ್ವ ಎಲ್ಲನೂ ಅಂತಾಗಿ? ನಿನ್ನ ಕೈ ಕಾಲಿಂದ ಎಂತವಮ್ಮ ನಸ್ಕೊನಿ ಕೈ ಅಂತಾಳೆಲ್ಲ ನೀನು ಗೊಸ್ಲಿ. ಕುಕ್ಕೊಂತೀನಿ ಕಣೆ. ಏನೋ ನಾನು ಬಂದಿದ್ದಿ ಮನೆಯಕ್ಕೆ ಮುಂದಾಗಿ, ನಾವು ಎಲ್ಲನ ಕಟ್ಸಿರ ಮನೆ. ಓಹೋ, ಹೇಳು, ಬರಬೇಡ ಅಂದ್ಕೊಂಡು ನಾನು ಬರೋದು ಬಿಡ್ತೀನಿ ಅನ್ಕೊಂಡಿದ್ಯ? ಬರ್ತೀನಿ ಕಣೆ, ಬರ್ತೀನಿ. ನಿನ್ನ ಮಗಳನ್ನ ಈ ಪಾಟಿ ತಲೆ ಮೇಕೆ ಇಕ್ಕ್ಯಾ? ಆ ಪಿಳ್ಳೆನ ಸರಿಯಾ ನಿನ್ನ ಮರ್ಯಾದೆ ತೆಗಿಲಿಲ್ಲ ಅಂದ್ರೆ ಕೇಳು. ನನ್ನ ಹೆಸರು ರಂಗಮ್ಮ ಅಂತ ಕರಿಬೇಡ.
ಇದಕ್ಕೆ ಏನು ಬಂದೈತಪ್ಪ ಇದಕ್ಕೆ? ಅದೇ ಎದ್ರಿಗೆ ಕುಕ್ಕಂಡು ತಿನ್ಬೇಡ, ಅದು ಕಣ್ಣಸ್ರು ಬಿಡುತ್ತೆ. ಒಳಗೆ ಬರಪ್ಪ, ಒಳಗೆ ಬರಮ್ಮ ಸುಪ್ಪು, ಒಳಗೆ ಬಂದು ತಿನ್ಬಾ. ಹ್ಞೂ, ಅದೇನ ಪಾಪ ಪರಂಗಿ ಹಣ್ಣು ಅಂದ್ರೆ ಇಷ್ಟ ಆಗೈತೆ, ಅದಕ್ಕೆ ತಿಮ್ಮನ ಅಂತ ತಂದೈತೆ. ಹ್ಞೂ, ಹೆಂಗೆ ಮಾತಾಡ್ತಾಳೆ ನೋಡು. ಹ್ಞೂ, ಎಲ್ಲಿ ಇರ್ತಾಳೆ ಏನಪ್ಪ ಈಗ ಅಸ್ಲಿ. ಥೂ, ನಿನ್ಗೆ ಯಾಕೆ ಮಾನ ಮರ್ಯಾದಿಲ್ಲಮ್ಮ, ವಯಸ್ಸೋಗೈತಿ, ಹೆಂಗಿರ್ಬೇಕು ಹಂಗಿರೋಣ ಅಂಬಲ್ಲ. ಓ ಸುಪ್ಪಿ ಏನು ಪರಂಗಿ ಹಣ್ಣು ತಿಂತಾ ತಿಂತಾ ಇದ್ದಾಳೆ. ಹ್ಞೂ, ಪರಂಗಿ ಹಣ್ಣು ತಿಂದರು ಅಷ್ಟೇ, ಎಷ್ಟು ತಿಂದರು ಅಷ್ಟೇನೆ. ಹ್ಞೂ, ಪರಂಗಿ ಹಣ್ಣು ಸುಮ್ಮನೆ ತಿಂತಾ ಇದ್ದಾಳೆ ಅವಾಗಿಂದನೂ, ಇನ್ನೂ ಸಖತ್ತ ತಿಂತಾ ಇದ್ದಾಳೆ. ಹ್ಞೂ, ಏನಾಗುತ್ತೋ ಏನು ಬಿಡುತ್ತೋ ಯಪ್ಪ ದೇವ್ರಿ. ಮಕ್ಕಳಿಗೆ ನಾನು ಈ ವಿಷಯ ಗೊತ್ತಾದರೆ ಹೆಂಗೆ? ಅಣ್ಣ ಫ್ರೀಡಮ ಬಿಟ್ಟೈತ ಅಲ್ಲೋ ಇಲ್ಲೋ ಓಡಾಡ್ಕೊಂಡು. ಓ, ಏನು ಸುಪ್ಪಿ, ಪರಂಗಿ ಹಣ್ಣು ತಿಂತಾ ಇದೆಯಾ? ಹ್ಞೂ, ತಿಂತಾ ಇದ್ದೀನಕ್ಕ, ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಾ ಅದಕ್ಕೆ ತಿಂತಾ ಇದ್ದೀನಿ. ಆ ಕಲಮ್ಮನ ಮಗಳು ಎಂತ ಸೇನಕ್ಕಂಗೇನೆ. ಕಲಮ್ಮನ ಮಗಳೂ ಅಷ್ಟೇನೆ, ಆ ಬೀರ್ಲಿಂಗಣ್ಣನ ಮಗಳೂ ಅಷ್ಟೇನೆ. ಎಂಥ ಸೆನಕ್ಕೆ ಬೈವಾಗೆ ಕಸ ಹೊಡ್ಕೊಂಡು ಅವ್ರ ಅಮ್ಮ ಎಲ್ಗಾನ ಹೋದ್ರೂ ಕಸ ಮುಸ್ರೆ ಎಲ್ಲ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೆಂಗಿರ್ತಾವ ಹಂಗೆ ಗೌರವಾಗಿ. ರಾಮ ನಿನ್ನಂತ ಅಲಂಡಿ ಆಟ ಆಡಲ್ಲ ಕಾಣಿ. ಹೆಣ್ಮಕ್ಳು ಗೌರವಾಗಿದ್ದೊಟು ಒಳ್ಳೇದು. ಹ್ಞೂ, ಹೆಂಗಾನ ಹೆಂಗ ಅಲಂಡಿ ಆಟ ಆಡಕ್ಕೆ ಬಿಟ್ರೆ ಅಷ್ಟೇನಿ. ಹ್ಞೂ, ಅಯ್ಯಪ್ಪ, ಯಾರೂ ಮುಂದೆ ಮಾಡ್ಕೊಂಡು ಹೋಗಾರು ಅಯ್ಯೋ ಈ ಪಿಳ್ ಬೈವಾಗಿಲ್ಲ ಅಂತ ಅಂತಾರೆ, ಯಾರನ್ನ ಕೇಳಿರಿ. ಹ್ಞೂ, ನೀನು ಇವಾಗ ನಿನ್ನ ಮಗಳನ್ನ ಹೆಂಗೆ ಸರ್ ಬರುತ್ತಂಗೆ ಕುಣಿಯಕ್ಕೆ ಬಿಡ್ಬೋದು. ಹ್ಞೂ, ಅಲ್ಲೋ ಇಲ್ಲೋ ಓಡಾಡ್ಕೊಂಡು ಅಲ್ಲೋ ಇಲ್ಲೋ ಹೊಲ್ಕಿಸ್ಕೊಂಡು ಮಾತಾಡೋಕ್ಕೆ ಕಳಿಸ್ಬೋದು ನೀನು. ಯಾರಾನ ಹೆಣ್ ಕೇಳಕ್ಕೆ ಬರ್ತಾರಲ್ಲ ಅವಾಗ ಹೇಳ್ತಾರೆ, ಹ್ಞೂ ಏ ಪಿಳ್ ಗೌರವಾಗಿಲ್ಲ, ಅದು ಅಲ್ಲೋ ಇಲ್ಲೋ ಹೊಲ್ಕಿಸ್ಕೊಂಡು ಹೆಂಗೆ ಬೇಕಂಗೆ ಓಡಾಡ್ಕೊಂಡು ಐತೆ ಅಂತ ಹೇಳಿ ಹೇಳ್ತಾರೆ. ಹ್ಞೂ, ಅವಾಗ ಯಾರು ಮಾಡ್ಕೊಂಡು ಹೋಗಲ್ಲ ನಿನ್ನ. ಹ್ಞೂ, ಇನ್ನು ಎಷ್ಟು ಬೆಲೆ ಕಳೀತಾರೆ ಎಂಬುದು ನಿನ್ಗೇನು ಗೊತ್ತು? ಥೂ, ಹೋಗು. ಗಳಪ್ಪ, ಇದಕ್ಕೇನು ಬಂದೈತಪ್ಪ ಇದು? ವಟ್ಟ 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 ಅಂಬುತ್ ಕಣೆ ಸುಸ್ಸು. ಗಳಮ್ಮ ತಾಯಿ, ಇದಕ್ಕೇನು ಬಂದೈತ ಒತ್ತು ಎದ್ದ ಹಸಿಕನ ಹೋಗಲ್ಲ. ಥೂ, ಅದಕ್ಕೆ ಮತ್ತೆ ಇವಳು ನಾನು ವಾಳಕ್ ಬಿಡ್ಕಮಲ್ಲಿ ಇವಳು ನಾವು. ಹ್ಞೂ, ಒಳ್ಳೆಳಲ್ಲ ಅಂತ ಹೇಳಿ ನೀರು ಒಯ್ಕೆಮಲ್ಲ ಏನಿಲ್ಲ, ವಾಸನೆ ಬರಿತಾಳಿ ವಜ್ಜಿ. ಹೋಗತ್ತ ಹೊರಕ್ಕೆ ಹೋಗು ಎದ್ದು. ಹ್ಞೂ, ಇಲ್ಲೇ ಕುಕ್ಕರ್ಸ್ಕೊಂಬತ್ತೆ ಕಣೆ ಸುಸು, ನಮ್ಗಂತೂ ಸಾಕಾಗುತ್ತಿದ್ರ ತಗೆ. ಬಿಡತ್ತ ವಯಸ್ಸೋದರ್ತಗೆ ಏನತ್ತ ಹೆಂಗನ ಮಾಡ್ಕೊಂಬ್ಲೇಳು. ಹ್ಞೂ ಸುಸು, ತಿನ್ನು ತಿನ್ನಮ್ಮ, ಚೆನ್ನಾಗಿ ತಿನ್ನು. ಪರಂಗಿ ಹಣ್ಣೆಲ್ಲ ಬ್ಲಡ್ಡು ಎಲ್ಲನ ಬಿಳಿ ರಕ್ತ ಕಣಕ್ಕೆಲ್ಲನ ಪರಂಗಿ ಹಣ್ಣು ಎಲ್ಲ ಚೆನ್ನಾಗಿ ತಿಂದರೆ ಬಿಳಿ ರಕ್ತ ಕಣಕ್ಕೆ ಒಳ್ಳೇದಂತೆ. ಹಾಂ, ಅದಕ್ಕೆ ಅಕ್ಕ ನನಗೆ ತುಂಬ ಸುಸ್ತಾಗದಲ್ಲ, ಅದಕ್ಕೆ ಬಿಳಿ ರಕ್ತ ಕಣ ಕಡಿಮೆ ಐತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ತಿಂತಾ ಇದ್ದೀನಿ. ನಮ್ಮಮ್ಮ ಯಾಕೆಂದು ತಿಂದಿಲ್ದಾಳು ತಿಂತಾ ಇದೀಯಾ ಪರಂಗಿ ಹಣ್ಣು ಅಂದ್ರೆ ನೀನು ಯಾವತ್ತೂ ಇಷ್ಟಪಡ್ತಿರ್ಲಿಲ್ಲ, ಯಾಕೆ ನೀನು ಇಷ್ಟೊಂದು ಇಷ್ಟಪಟ್ಟು ತಿಂತಾ ಇದೀಯ ಅಂತ ಕೇಳ್ತೈತೆ ನಮ್ಮಮ್ಮ. ಅದಕ್ಕೇ ನಾನು ಸುಮ್ಮನೆ ಇಷ್ಟಪಟ್ಟು ತಿಂತಾ ಇದ್ದೀನಿ ಕಣಮ್ಮ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ತಿನ್ನು ತಿನ್ನು, ಆರಾಮ ತಿನ್ಕೊಂಡು ಸೆನಕ್ಕಿರಮ್ಮ. ಅವಳು ಚೆನ್ನಾಗಿ ಓದ್ತಾಳೇನೆ ಸುಸು? ಓದ್ತಾಳೆ ಅಂತ ಹೇಳ್ತಾರೆ ಕಣಕ್ಕ. ಹ್ಞೂ, ಸ್ನೇಹ ಓದ್ತಾಳೆ ಹೆಂಗ? ಅವಳಿನ್ನೇನು ಬರೀ ಮನೆ ಕೆಲಸ ಮಾಡೋದೇ ಆಗುತ್ತೆ. ಅಯ್ಯೋ, ಕಸ ಹೊಡಿ, ಮುಸ್ರೆ ತೊಳಿ, ಯಾವಾಗಲೂ ಮನೆ ಕೆಲಸ ಮಾಡೋದೇ ಮಾಡ್ತಿರ್ತಾಳೆ. ಇನ್ನೆಲ್ಲಿ ಓದ್ತಾಳೆ ಹೇಳು? ಸುಮ್ಮನೆ ಓದ್ಬೇಕಂತ ಓದ್ತಾ ಇದ್ದಾಳೆ ಅಷ್ಟೇನೆ. ಹ್ಞೂ, ಅವ್ರ ಅಮ್ಮಯ್ಯ ಓದ್ಬೇಕು ಅಂತ ಕಲಿಸ್ತಾ ಇದ್ದಾಳೆ ಅಷ್ಟೇ. ಓದಲ್ಲ ಹೇಳು, ಅವಳು ಎಲ್ಲಿ ಓದ್ತಾಳೆ? ಅಯ್ಯೋ, ನನ್ನಷ್ಟು ಮಾರ್ಕ್ಸನ್ನು ತೆಗಿತಿರ್ಲಿಲ್ಲ ತಗ ಅವಳು. ಹ್ಞೂ, ಯಾವ್ದಾನ ಒಂದು ಟೆಸ್ಟ್ನಾಗಾಗಲಿ ಯಾವುದ್ರಾಗನಾಗಲಿ ನನ್ನಷ್ಟು ಮಾರ್ಕ್ಸ್ ತೆಗಿತಿರ್ಲಿಲ್ಲ ಅವಳು. ಹ್ಞೂ, ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಅಲ್ಕಿಸ್ಕೊಂಡು ಬರೋಣ. ನಾನು ಇನ್ನು ಎಷ್ಟೋ ವಾಸಿ ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದೀನಿ.
ಏ, ಯಾವಾಗಲೂ ಹುಡುಗಿನ ಕಸ ಹೊಡಿಯಕ್ಕೆ ಇಕ್ಕಿರ್ತಾಳೆ, ಮುಸ್ರೆ ತೊಳೆಯಕ್ಕೆ ಇಕ್ಕಿರ್ತಾಳೆ. ನಾನು ಇಕ್ಕಲ್ಲಪ್ಪ. ಎದ್ದಾಗ ನಾನು ಹಂಗೆ ಅಂದೆ ನೋಡು. ಅಯ್ಯೋ ದೇವ್ರೆ, ಯಾವಾಗಲೂ ಈ ಹುಡುಗಿ ಮುಸ್ರೆ ಕಸ ಮಾಡ್ತಿರುತ್ತೆ, ಬಾಗಿಲು ತೊಳಿತಿರುತ್ತೆ ಎದ್ದಾಗ ಎದ್ದು. ಯಪ್ಪ, ನಮ್ಮ ಸುಪ್ಪನಂತೂ ನಾವು 8:30 ತನಕ ಎಬ್ರಿಸಲ್ಲ. ನಾವು 8:30 9 ಗಂಟೆ ತನಕ ಎಬ್ರಿಸಲ್ಲ. ಅವಳು ಯಾವಾಗನ ಎದ್ದಾಳೆ ಹೇಳು? ನಾವು ಎಬ್ರಿಸೋದೇ ಇಲ್ಲ ಗೊತ್ತೇ. ಮಾನ ಮರ್ಯಾದೆ ಇಲ್ದಾಳ ಮಾತಾಡೋದ. ಏಯ್, ಹೆಣ್ಮಕ್ಳು 8:30 9 ಗಂಟೆ ತನಕ ಬಿತ್ಕೊಂಡ್ರೆ ಆಗುತ್ತೆ ಬದುಕು ಬಾಳು? ಅಲ್ಲ, ಹಂಗೆ ಹೇಳ್ತೀನಿ ನೋಡಿ. ಅವಳು ಮಾಡೋದೇ ಸರಿ ಕಣೆ. ನೋಡ ಪಿಳ್ಳಿ ಇವತ್ತು ಎಷ್ಟು ಗೌರವಾಗೈತೆ. ಇವಳ ಇವಳು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದು. ಹೇಳು, ಆ ಹುಡುಗಿ ಇವತ್ತು ಬಾಗಿಲು ತೊಳ್ಕೊಂಡು, ಮನೆ ಬಾಗಿಲೆಲ್ಲ ಎಂಥ ಅಚ್ಚುಕಟ್ಟಾಗಿ ಇಕ್ಕೊಂಡು, ಎಲ್ಲ ಕಸ ಪಸ ಹೊಡ್ಕೊಂಡು ಹೆಂಗಿಕ್ಕೆ ಮುತ್ತಿ. ಆ ಹುಡುಗಿ ಇವತ್ತು ಬದುಕು ಮಾಡೋದಕ್ಕೆ ಕಣೆ ಹಂಗಿರೋದು ಗೌರವಾಗಿ. ನಿನ್ನಂಗೆ ಅಲ್ಲಿ ಇಲ್ಲಿ ಓಡಾಡಕ್ ಬಿಟ್ಟಿದ್ರಿ ಪಿಳ್ಳನಾಗದಿ. ಅಲ್ಲಿ ಇಲ್ಲಿ ಓಡಾಡ್ಬೇಡ ಕಣಮ್ಮ, ಬದುಕು ಬಾಳು ಮಾಡಮ್ಮ, ಕಸ ಮೊಸರೇನ ಅಂತ ಹೇಳಲ್ಲ. ಎಲ್ಲದ್ರಾಗೂ ಇರ್ಬೇಕು ಹೆಣ್ಣು ಮಕ್ಕಳು ಹೇಳು. ಅವಳು ಕಸ ಮೊಸರೆ ಮಾಡೋಕ್ಕೆ ಇವಳು ಒಂಬಕ್ಕೆ ಹೋಗಿದ್ಲಂತಿ. ಎಲ್ಲ ನಿನ್ನಂಗೆ ಊರು ಊರು ತಿರ್ಗಾಕ್ ಬಿಡ್ತಾರೆ, ಅಲ್ಲೂ ಇಲ್ಲೂ ತಿರ್ಗಾಕ್ ಬಿಡ್ತಾರೆ, ಊರು ಮನೆ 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 ತಿರ್ಗಾಕ್ ಬಿಡ್ತಾರೆ ಅವ್ರ ಇರ್ತಾಗೆ. ಅಲ್ಲಿ ಕಿಸ್ಕೊಂಡು ಮಾತಾಡಕ್ಕೆ ಇದಕ್ಕೇನು ಬಂದೈತಮ್ಮ ಇದು ಕೊಟ್ಟ ವಟ್ಟ ಅಂಬುತ್ತ ಹಂಗೇನಿ. ಅಯ್ಯೋ ದೇವ್ರೇ, ನಿನ್ಗೆ ಯಾಕೆ ನಾಸ್ಕೆ? ಸುಮ್ಮನೆ ಸುಮ್ಮನೆ, ನಮಗೆ ಬಾಯಿ ನೋಯ್ತೈತೆ ನೀನು ಬೈದು ಬೈದು. ಹಾಂ, ತಿನ್ನಮ್ಮ, ತಿನ್ನು ಸುಪ್ಪು, ನಿನಗೆ ಎಷ್ಟು ಬೇಕೋ ಅಷ್ಟು ತಿನ್ನಪ್ಪ. ತಿನ್ನು ತಿನ್ನು, ನಿನಗೆ ಎಷ್ಟಾಗುತ್ತೋ ಅಷ್ಟು ತಿನ್ನು. ನಮ್ಮ ಮಗಳು ತಿಂದ್ಬಿಟ್ರದಿರಲಿ. ನಾವು ಈಗ ತಾಯಿ ಸುಸು ನಾವು ಹೆಂಗೆ ನೋಡ್ಕೊಂತೀವಿ ಗೊತ್ತೇ? ನಮ್ಮ ಸುಪ್ಪಿನ ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ಅವಳೇ ಯಪ್ಪ ಆತ ಯಮ್ಮ ಹುಡುಗಿ ಪಾಪ ಬೆಳಗ್ಗೆ 5:30 6 ಗಂಟೆಗೆ ಎದ್ದು ಬಾಗಿಲು ತೊಳೆಯೋದು ಸುಮ್ಮನೆ. ಬಾಗಿಲು ತೊಳೆದು ಓಟೋನು ಕಾದ್ರಾಕದು ಸಗಣಕ್ಕೆಲ್ಲ ಕೈ ಇಕ್ಕೊಂಡು. ನಾನು ಅದಕ್ಕೇನಿತ್ತು ಇದಕ್ಕೇನು ಮನೆ ತಪ್ಪಿ ಪಿಳ್ಳಿಗೆ ಅನ್ಕಂಡೆ. ನಾನು ಅಮ್ಮನಿ ನೋಡಿ ಎಬ್ರು ಸದೇ ಇಲ್ಲ. ಅವಳು ಒಂದೇ ಸತಿ ಎದ್ದು ಮಕ ಪಕ್ಕ ತೊಳ್ಕೊಂಡು ಒಂದೇ ಸತಿ ತಿಂಡಿ ತಿಂಬದೆ ಅವಳು. ಅಯ್ಯಮ್ಮ, ಹುಡುಗಿ ಅಂತ ಕಣಮ್ಮ ತಾಯಿ. ಬದುಕಿಗಿಕ್ತಾಳೆ ಬೇಡ. ಅದಿನ್ನೇನು ಓದುತ್ತೆ ಹೇಳು? ಯಾವಾಗಲೂ ಕಸ ಮುಸ್ರೆ ಮಾಡ್ತಾ ಇರುತ್ತೆ. ಯಾವಾಗಲೂ ಬರೀ ಕಸ ಹೊಡಿ, ಮುಸ್ರೆ ತೊಳಿ, ಬಟ್ಟೆ ಒಗಿ. ಬಟ್ಟೆ ಅಂತೂ ಒಗ್ಯೋದೇ ಇಲ್ಲ. ಪಿಳ್ಳಿಗೆ ಬಟ್ಟೆ ಒಗ್ಯಕ್ಕೆ ಇಕ್ಕೇಳ ಅವಳ ಅಮ್ಮಯ್ಯ. ಅವಳ ಖಾಲಿ ಬರೇ ಪಿಳ್ಳಿಗೆ ಇಕ್ಕದೆ ಬಟ್ಟೆ ಒಗ್ಯಕ್ಕೆ. ಬಟ್ಟೆ ಒಗ್ಯಕ್ಕಾಗಲಿ, ಒಂದು ಮುಸ್ರೆ ತೊಳೆಯೋಕ್ಕಾಗಲಿ, ಅಡುಗೆನೂ ಎಲ್ಲ ಕಲ್ಸಿ ಅವಳಂತೆ. ಎಲ್ಲ ಅಡುಗೆನೂ ಮಾಡ್ತಾಳಂತೆ. ಬೈನಾತ್ನಾಗ ಒಂದು ಎಷ್ಟು ಸಾರಿದ್ರೆ ಬಂದು ಅನ್ನ ಮುದ್ದೆ ಮಾಡ್ಕೊಂತಾಳಂತೆ. ಎಲ್ಲನ ಎಲ್ಲ ಮಾಡುತ್ತಾಳಂತೆ. ನಾವು ನಮ್ಮ ಸುಪ್ಪನ ನಾವು ಒಬ್ಳೆ ಅಂತ ನಾವು ಚೆನ್ನಾಗಿ ಸಾಕಿದೀವಿ. ನಾವು ಯಾಕೆ ಇಕ್ಕಿಲ್ ಕಾಣಿಸೋಸು ಯಾವತ್ತೂ ಬರಲ್ಲ ಅವಳಿಗೆ. ಹೋಗ್ತಾ ಹೋಗ್ತಾ ಕಲಿತಾರೆ ಹೆಣ್ಮಕ್ಳು. ಏನು ಯಾವಾಗಲೂ ಇದ್ದಿದ್ದೇನೆ, ಇಲ್ಲೂ ಮಾಡಿ ಅಲ್ಲೂ ಮಾಡ್ಬೇಕಂದ್ರೆ ಗಂಡನ ಮನೆಯಾಗೂ ಹೆಣ್ಮಕ್ಳು. ಇಲ್ಲಿ ಮಾಡಿರೇ ಕಣೆ ಅಲ್ಲಿ ಮಾಡಕ್ಕೆ ಬರೋದು. ಇಲ್ಲಿ ಮಾಡಲಿಲ್ಲ ಅಂದ್ರೆ ಅಲ್ಲಿ ಮಾಡಕ್ಕೆ ಬರುತ್ತೆ ಅನ್ಕೊಂಡಿದ್ವಿ. ನಿಮ್ಮಮ್ಮ ಇನ್ನು ಎಂತ ಕಾಪ್ರ ಕಲ್ಸಿದ್ಲೆ ನಿನಗೆ? ಬದುಕು ಬಾಳು ಕಲ್ಸಿಲ್ವೇನೆ ನಿನಗೆ ತವ್ರ ಮನೆಯಾಗೆ? ಇಂಥ ಬದುಕು ಮಾಡಿದ್ದೇನೆ ಅಂತಾರೆ. ಅವಾಗ ನಿನ್ನೆ ಎಂಬೋದು ನಿಮ್ಮಮ್ಮ ಎಂತ ಕಾಪ್ರ ಕಲ್ಸಿದ್ಲೆ ಅಂತ ಅವಾಗ ಗೊತ್ತಾಗುತ್ತೆ ಅವಳು. ಅಯ್ಯೋ, ಇವಾಗೆಲ್ಲ ನಮ್ಮ ತಾಯಿ ಎಲ್ಲ ಇವಾಗ ಕೂಲರ್ ನಿಕ್ಕೆಂಡೆ ಮಾಡಿಸ್ತಾರೆ. ಅಡುಗೆ ಮಾಡೋದಾಗ್ಲಿ ಮನೆ ಕೆಲಸಕ್ಕೆಲ್ಲ ಕೂಲರ್ ನಿಕ್ತಾರೆ ಸುಮ್ಮನೆ. ನಮ್ಮ ಸೊಪ್ಪು ಯಾವಾಗ ಎದ್ದಳುತ್ತೆ ಅಣ್ಣ.
ನಾವು ಅವಳೇನು ತಿಂತಾಳ ಇಷ್ಟಪಟ್ಟು ಅವನೇ ತಗೊಂಬಂದು ಕೊಡ್ತೀವಿ. ಪರಂಗಿಣ್ ತಿಂತೀನಿ ಅಂತ ಹೇಳ್ತಿದ್ಲು, ಅದಕ್ಕೆ ಪರಂಗಿಣ್ ಮಸ್ತ್ ತಗೊಂಬಂದು ಕೊಟ್ಟಿದ್ದೀವಿ. ಅದಕ್ಕೆ ಇವತ್ತು ತಿಂತಾಳೆ. ಅವಳು ಸ್ವಲ್ಪ ತಂದಿದ್ಲು, ಅವಳಿಗೂ ಇಷ್ಟ ಅಂತ ಹೇಳಿ ಯಾಕೋ ಇಷ್ಟ ಆಗ್ಬಿಟ್ಟೈತೆ, ಅದಕ್ಕೆ ತಿಂತಾ ಇದ್ದಾಳೆ. ನಾವು ಯಾವ್ದು ಕೊಡ್ಡಿ ಮಾಡಲ್ಲ. ನಮ್ಮ ಸುಪ್ಪಿಗಂತೂ ನಾವು ಫ್ರೀಡಮ್ ಅವಳು. ಅವಳು ಅಲ್ಲೂ ಇಲ್ಲಿ ಓಡಾಡ್ಕೊಂಡು ಫ್ರೀಯಾಗಿ ಚೆನ್ನಾಗಿದ್ದಾಳೆ. ಆ ಸ್ನೇಹನ ಅಯ್ಯೋ ರಮ್ಮಯ್ಯ ಅಂತನೂ ಕಟ್ಟಾಕಿ ಅವಳೆ. ಕಟ್ಟಾಕಿ ಅವಳೆ ಏನು ಬೇಡ ಹೋಗತ್ತ. ಆ ಪಿಳ್ಳೆ ನಾಸೀಕ್ ಹೋಗಕ್ಕೆ ಬಿಡಲ್ಲ. ಬರೀ ಮುಸ್ರೆ ತೊಳಿ ಕಸ ಹೊಡಿ ಓದ್ಕೆ, ಮುಸ್ರೆ ತೊಳಿ ಕಸ ಹೊಡಿ ಓದ್ಕೆ, ಬರೀ ಕಸ ಹೊಡೆದು ಮುಸ್ರೆ ತೊಳೆದೇ ನೋಡಿದೀವಿ. ಇನ್ನೆಲ್ಲಿ ಓದ್ಕೊಂಡು ಅವಳು ಇನ್ನೆಲ್ಲಿ ಮುಂದುವರಿತಾಳೆ? ನಾವು ನಮ್ಮ ಪಾಪಸ್ ನಮ್ಮ ಸುಪ್ಪಿನಂತ ನಾವು ಯಾತೆ ಯಾತಕ್ಕೂ ಇಕ್ಕಲ್ಲ. ಓದ್ಕೊಂಬ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತೇಳಿ, ಟೆನ್ಷನ್ ಆಗುತ್ತೆ ಓದಕ್ಕೆ ಹೋಗಲ್ಲ ಅಂತ ಬೇಡ ಬಿಡಮ್ಮ ಅಂತೇಳಿ ಬಿಡಿಸಿದ್ವಿ. ಏನು ಬಿಡು, ಏನು ಗಂಡ್ರುಗಳು ಕೆಲಸದಾಗಿರ್ತಾರೆ, ಗಂಡನೇ ದೊಡ್ಡದಾಗ್ತಾನೆ, ಏನು ಓದಲೇಬೇಕು ಅಂಬೋದೇನಿಲ್ಲ. ಗಂಡ ಒಳ್ಳೆ ಗಂಡ ಸಿಕ್ಕಿರೆ ದೊಡ್ಡ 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 ದೊಡ್ಡದಾಗ್ತಾನೆ. ಹೆಣ್ಮಕ್ಳನ್ನ ಯಾರು ಕೆಲ್ಸಕ್ಕೆ ಕಳ್ಸಲ್ಲ ಇವಾಗ ಜಾಸ್ತಿನ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.